ಆಗಿ ಹೇಳ್ಬೇಕಂತ ಒಂದು ಆಸೆ ಇದೆ ನನಗೆ. ಮೂರನೇ ಸತಿ ನಾನು ಈ ಸಿನಿಮಾ ನೋಡ್ತಾ ಇರೋದು. ಮೊದಲನೇ ಸತಿ ನನ್ನ ಫೇವ್ರೆಟ್ ರವಿವರ್ಮ ಮಾಸ್ಟರ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಅದು ನನ್ನ ಸಿನಿಮಾ ಆಗೋಯ್ತದು. ಸೆಕೆಂಡ್, ರವಿ ಸಾರಂಗ್ ಅವರು ನನಗೆ ಲಿಟ್ರಲಿ ಲಾಸ್ಟ್ 6 ಇಯರ್ಸ್ ಇಂದ ಪರಿಚಯ ಇದ್ದಾರೆ. ಈ ಸ್ಟೋರಿ ಬಗ್ಗೆ ನಾವು ಚರ್ಚೆ ಮಾಡಿದ್ದೀವಿ, ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಅನ್ಸುತ್ತೆ. ಆ್ಯಂಡ್ ಥರ್ಡ್, ತುಂಬ ಬೋಲ್ಡ್ ಸ್ಟೇಟ್ಮೆಂಟ್ ಆಗಿರ್ಬೋದು, ಬಟ್ ತುಂಬ ಮನಸ್ಸಿಂದ ತುಂಬ ಪ್ರೀತಿಯಿಂದ ಹೇಳ್ತಾ ಇದ್ದೀನಿ. ಎವ್ರಿ ಇಯರ್ ಒಂದು ಸ್ಟಾರ್ ಹುಟ್ಟುತ್ತಾರೆ, ಬಟ್ ಈ ವರ್ಷದಲ್ಲಿ ಫೆಬ್ರವರಿ 6th ನನ್ನ ಫ್ರೆಂಡ್ ಅಂತ ನಾನು ಹೇಳ್ತಾ ಇಲ್ಲ, but Anirudh is a star. ಒಬ್ಬ ಹೊಸ ಸ್ಟಾರ್ ಇಂಡಸ್ಟ್ರಿಗೆ ಬಂದಿದ್ದಾರೆ ಅಂತ ಹೇಳಿದ ಮೇಲೆ ನೀವು ಈ ಒಂದು ಸಿನಿಮಾನ, ಈ ಒಂದು ಪ್ರತಿಭೆನ ನೀವು ಜನಕ್ಕೆ ಹೋಗಿ ಸೇರಿಸ್ಬೇಕು. ಈ ಸಿನಿಮಾದಲ್ಲಿ ಇವ್ರ ಪಾತ್ರ ಬರೋದು ಜಸ್ಟ್ ಒಂದು half an hour or 40 minutes. ಆ 40 ಮಿನಿಟ್ಸ್ ಇಡೀ ಸಿನಿಮಾನ ಅವ್ರ ಶೋಲ್ಡರ್ಸ್ ಮೇಲೆ ತಗೊಂಡು ಬಂದು ಒಂದು ಇಡೀ ಸಿನಿಮಾ ನಾವು ಇಲ್ಲಿಂದ ಹೊರಟಾಗ ನಾವೇನು ಮಲಯಾಳಂ ಸಿನಿಮಾ ಥರ ಮಾಡಲ್ಲ, ಹಿಂದಿ ಸಿನಿಮಾಸ್ ಥರ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಅದಕ್ಕಿಂತ 10 ಪಟ್ಟು ಜಾಸ್ತಿ ಒಬ್ಬ ಒಳ್ಳೆ ನಟ, ಒಬ್ಬ ಒಳ್ಳೆ ಡೈರೆಕ್ಟ್ರು ಒಂದು ಒಳ್ಳೆ ಸಿನಿಮಾನ ಮಾಡಿದ್ದಾರೆ ಇವತ್ತು. ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ, ನಾನು ಇವ್ರ ಫ್ರೆಂಡ್ ಅಂತ ಹೇಳ್ಕೊಳ್ಳೋದು ನನಗೆ ಹೆಮ್ಮೆ ಅನಿಸ್ತಾ ಇದೆ. ಆಮೇಲೆ ಇವ್ರ ಟೀಮು, ಆಮೇಲೆ ನನ್ನ ಮಾಸ್ಟರ್ ರವಿವರ್ಮ ಮಾಸ್ಟರ್ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡಿದ್ದಾರೆ. ಇವರೆಲ್ಲರ ಜೊತೆ ಸೇರಿಕೊಂಡು ಈ ಸಿನಿಮಾನ ಪ್ರಮೋಟ್ ಮಾಡಿ ನಿಮ್ಗೆ 100% ಇಷ್ಟ ಆಗುತ್ತೆ ಅನ್ನೋ ಭರವಸೆ ನಾನು ಕೊಡ್ತೀನಿ. ಆ್ಯಕ್ಟ್ ಮಾಡಿರುವಂಥ ರಾಜ್ ಬಿ ಶೆಟ್ಟಿ ಅವ್ರಿಗಾಗಲಿ, ಅರ್ಚನಾ ಅವ್ರಿಗಾಗಿರಲಿ, ಮ್ಯೂಸಿಕ್ ಡೈರೆಕ್ಟರ್ಗಾಗಿರಲಿ, ಪ್ರೇಮ್ ಸರ್ ಸಪೋರ್ಟ್ ಮಾಡಿದ್ದಾರೆ. ಸೊ ಎಲ್ರಿಗೂ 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 all the very very best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೀಡಿಯಾದವರು ಇವಾಗ ನೀವು ಈ ಕಂಟೆಂಟ್ನ ನೀವು ನೋಡಿದ್ದೀರಾ ಇವತ್ತು, ಆದಷ್ಟು ಬೇಗ ನೀವು ಪ್ರಮೋಟ್ ಮಾಡಿ, ಇದನ್ನ ಪುಷ್ ಮಾಡಿ. Good films will 100% run. All the best.